ಎಲ್ರಿಗೂ ಜೈ ಭೀಮ್. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೆಲವರು ನಾಯಕತ್ವ ವಹಿಸ್ಕೊಂಡು ಸುಮಾರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಒಳ್ಳೆ ಕೆಲಸ ಇಲ್ಲ ಅಂತಲ್ಲ, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಸುಮಾರು ವಾರ್ಡ್ಗಳಲ್ಲಿ ಪೌರಕಾರ್ಮಿಕರ ಹತ್ರ ಕಾಸುಗಳನ್ನು ಹಂಗೆ ಕೇಳ್ತವ್ರಂದರೆ, ಒಂದು ಹೆಗಣ ಹೆಂಗೆ ಭೂಮಿಯನ್ನು ತೋಡುತ್ತೋ ಆ ಥರ ಯಮದೂತರ ಥರ ಬಂದು ಅವ್ರ ಮೇಲೆ ಕುತ್ಕೊಬಿಟ್ಟವ್ರೆ. ದುಡ್ಡು ಕೊಡಬೇಕು, ದುಡ್ಡು ಕೊಡಬೇಕು, ದುಡ್ಡು ಕೊಟ್ರೇ ಸಿಂಧುತ್ವ ಆಗೋದು, ದುಡ್ಡು ಕೊಟ್ರೇ ಇನ್ನೊಂದು ಕೆಲಸ ಆಗೋದು ಅಂತೇಳಿ ಒಬ್ಬೊಬ್ಬರ ಹತ್ರ ಬಂದುಬಿಟ್ಟು 20ರಿಂದ 30 ಸಾವಿರ ಗಂಟ ಕಲೆಕ್ಟ್ ಮಾಡ್ತಾಯಿದ್ದಾರೆ ಸಿಂಧುತ್ವ ಮಾಡೋಕ್ಕೆ. ಸಿಂಧುತ್ವ ಮಾಡೋಕ್ಕೆ ಬಿಬಿಎಂಪಿಯವರೇ ವಹಿಸ್ಕೊಂಡಿದ್ದಾರೆ, ನಾವೇ ಉಚಿತವಾಗಿ ಮಾಡಿಕೊಡ್ತೀವಿ ಅಂತೇಳಿ. ಡಿ.ಕೆ. ಶಿವಕುಮಾರ್ ಅವರು ಕೂಡ ಒಪ್ಕೊಂಡಿದ್ದಾರೆ, ನಾವೇ ಮಾಡಿಕೊಡ್ತೀವಿ ಅಂತೇಳಿ. ಆದರೂ ಕೂಡ ಯಾಕೋ ಏನೋ ಗೊತ್ತಿಲ್ಲ, ಮೇಸ್ತ್ರಿಗಳಂತೂ ಹೆಂಗೆ ಪೀಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ದುಡ್ಡು ಕೊಡು, ದುಡ್ಡು ಕೊಡು ಅಂತೇಳಿ ಎಲ್ಲಿ ಸಾಲ ಸೋಲ ಮಾಡಿ ಅವ್ರ ಕೈಗೆ ಕೊಡ್ತಾ ಇದ್ದಾರೆ. ಆದರೆ ಬಿಬಿಎಂಪಿಯವರು ಕೊಟ್ಟ ಮಾತು ತಪ್ಪಿದ್ದಾರೆ. ಬಿಬಿಎಂಪಿ ಅವ್ರಿಗೆ ಏನು ಅಸ್ತಿತ್ವನೇ ಇಲ್ದಂಗೆ ಮಾಡ್ತಾ ಇದ್ದಾರೆ. ಬಿಬಿಎಂಪಿ ಅಧಿಕಾರಿಗಳಿಗೆ ಯಾರಿಗೂ ಮರ್ಯಾದೆ ಇಲ್ದಂಗೆ ಮಾಡ್ತಾ ಇದ್ದಾರೆ. 20,000, 30,000 ಯಾಕೆ ಕೊಡಬೇಕು ಅಂತ ಪ್ರಶ್ನೆ ಕೇಳಿದ್ರೆ, 20-30 ಸಾವಿರ ಕೊಟ್ಟರೆ ಮಾತ್ರನೇ ಅದು ಏನು. ನಾಯಕ ಅಂದರೆ ಎಲ್ಲ ಕಾರ್ಮಿಕರಿಗೆ ನ್ಯಾಯ ದೊರಕಿಸುವಂಥ ಕೆಲಸ ಮಾಡಬೇಕು. ನಾಯಕತ್ವ ಅಂದರೆ ಅವರಿಗೆ ಸಂಘಟನೆಯಲ್ಲಿ ಯಾವ ರೀತಿ ನಡ್ಕೊಳ್ಬೇಕು, ಯಾರು ಕಾರ್ಮಿಕರಿಗೆ ಏನಾದ್ರು ನಷ್ಟ ಆದರೆ, ಕಷ್ಟ ಆದರೆ ಅದ್ರ ಹೆಂಗೆ ಪಾರು ಮಾಡಬೇಕು ಅನ್ನೋದನ್ನು ಕಲಿಸ್ಬೇಕು. ಯಾಕೆಂದರೆ ನಾಯಕತ್ವ ಅನ್ನೋದು ತುಂಬ ಮುಖ್ಯವಾದದ್ದು. ಆ ನಾಯಕತ್ವದಲ್ಲಿ ನಮ್ಮ ಸಂಘಟನೆಯಲ್ಲಿರುವಂಥ ನಮ್ಮ ಕಾರ್ಯಕರ್ತರಿಗೆ ಯಾರಿಗೇ ಏನೇ ತೊಂದರೆ ಆದರೂ ಕೂಡ ಅದು ನನ್ನ ಕಷ್ಟ ಅಂತ ತಿಳ್ಕೊಂಡು ಅದನ್ನು ಕಷ್ಟದಿಂದ ಪಾರು ಮಾಡೋವನೇ ನಾಯಕತ್ವ. ಲೀಡರು ಮತ್ತು ಲೀಡರ್ಶಿಪ್ಗೆ ವ್ಯತ್ಯಾಸ ಇರೋದು. ಅದರಿಂದ ದಯವಿಟ್ಟು ನಾಯಕತ್ವ ವಹಿಸಿರೋರು ಇದಕ್ಕೆಲ್ಲ ಕಡಿವಾಣ ಹಾಕಬೇಕು. ಯಾರ್ಯಾರು ಮೇಸ್ತ್ರಿಗಳು ಪೌರ ಕಾರ್ಮಿಕರಿಗೆ ತೊಂದರೆ ಕೊಡ್ತಾ ಇದ್ದಾರೋ ಅವ್ರ ಮೇಲೆಲ್ಲ ಸ್ವಲ್ಪ ಕ್ರಮ ಜರುಗಿಸ್ಬೇಕು. ಮತ್ತು ಅವರೇನು ವಹಿಸ್ಕೊಂಡಿದ್ದಾರೋ ಕೆಲಸ ಅಷ್ಟು ಮಾತ್ರ ಮಾಡ್ಕೊಂಡೋದ್ರೆ ಸಾಕು. ಪೌರ ಕಾರ್ಮಿಕರನ್ನ ಹಿಂಸಿಸೋದು, ಕೆಲಸವನ್ನು ಮಾಡೋ ಜಾಗದಲ್ಲಿ ಕಾಸು ಕೊಡದೆ ಹೋದರೆ ರಸ್ತೆಯನ್ನು ಬದಲಾಯಿಸಿ ಮಾಡೋದು, ಬ್ಲಾಕ್ ಬದಲಾವಣೆ ಮಾಡೋದು, ಆಮೇಲೆ ಕೆಲಸ ಉಂಟು ಡಬಲ್ ಕೊಡೋದು, ಈ ಕೆಲಸ ಎಲ್ಲ ಮಾಡಬಾರ್ದು. ಈ ರೀತಿ ಕೆಲಸ ಮಾಡ್ತಿದ್ರೆ ಈಗ ಪೌರ ಕಾರ್ಮಿಕರ ಹೆಂಗೆ ಆಯ್ಕೆ ಆಗಿದ್ದಾರೋ ಅದೇ ಥರ ಮೇಸ್ತ್ರಿಗಳು ಪೌರ ಕಾರ್ಮಿಕರಾಗಿದ್ದಾರೆ. ಈಗ ಅವ್ರ ಮೇಲೆ ಯಾರಾದರೂ ಮೇಸ್ತ್ರಿಗಳು ಬಂದು ಕೆಲಸ ಹೇಳ್ತಾರಲ್ಲ, ಆವಾಗ ಗೊತ್ತಾಗುತ್ತೆ. ಮೋರಿಗಿಳಿಯೋಂಥ ಕೆಲಸ ಅಥವಾ ಮಣ್ಣು ಗುಡ್ಡೆ ಮಾಡುವಂಥ ಕೆಲಸ, ಇನ್ನೊಂದು ಬೇರೆ ಬೇರೆ ಕೆಲಸಗಳು ಏನಿದೆಯೋ ಅದು ಕೂಡ ಸೂಪರ್ವೈಸರ್ ಯಾರಾಗಿದ್ದಾರೋ, ಮೇಸ್ತ್ರಿಗಳು ಯಾರಾಗಿದ್ದಾರೋ ಅವರು ಪೀಕೆ ಆಗಿ ಈಗ ಮಮ್ಟಿ ಹಿಡ್ಕೊಂಡು ಕೆಲಸ ಮಾಡಿದ್ರೆ ಗೊತ್ತಾಗುತ್ತೆ ಪೌರ ಕಾರ್ಮಿಕರ ಕಷ್ಟ ಏನನ್ನೋದು. ದಯವಿಟ್ಟು ಅರ್ಥ ಮಾಡ್ಕೊಡ್ರಿ. ಪೌರ ಕಾರ್ಮಿಕರಿಗೆ ಯಾರಾದರೂ ತೊಂದರೆ ಕೊಡೋಕ್ಕೋದ್ರೆ ಮೇಸ್ತ್ರಿ ಮೇಸ್ತ್ರಿ ಅಂತೂ ಅಲ್ವೇ ಅಲ್ಲ, ನೀವು ಕೂಡ ಪೌರ ಕಾರ್ಮಿಕರು. ನೀವು ಅರ್ಥ ಮಾಡ್ಕೊಡ್ರಿ. ಅವರ ಕಷ್ಟ ನಿಮ್ಮ ಕಷ್ಟ ಎರಡು ಒಂದೇ. ಆದರೆ ನೀವು ನಾನು ಮೇಲ್ಮಟ್ಟದಲ್ಲಿ ಕೆಲಸ ಮಾಡ್ತೀನಿ ನಾನು, ಬರೀ ಸೂಪರ್ವೈಸರ್ ಕೆಲಸ ಮಾಡ್ತೀನಿ ಅಂದ್ಕೊಂಡಿದ್ರೆ ಆ ಕೆಲಸ ನಡೆಯಲ್ಲ. ದುಡ್ಡು ಪದೇ ಪದೇ ಕೇಳಿದ್ರೆ ಆ ಕೆಲಸ ನಡೆಯಲ್ಲ. ನಿಮ್ಮ ಮೇಲೆ ಕೂಡ ದೂರು ಕೊಡ್ಬೋದು, ನಿಮ್ಮ ಮೇಲೆ ಕೂಡ ಆ್ಯಕ್ಷನ್ ತೊಗೋಬೋದು BBMP ಆಯುಕ್ತರು. ಇನ್ನು ಮುಂದೆ ಈ ವಿಡಿಯೋ ಮಾಡೋಕ್ಕಿಂತ ಪೌರ ಕಾರ್ಮಿಕರಿಗೆ ಯಾರಿಗಾದ್ರು ತೊಂದರೆ ಕೊಟ್ಟರೆ ಮೇಸ್ತ್ರಿಗಳ ಮೇಲೆ ದೂರು ಕೊಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ದಯವಿಟ್ಟು ಪೌರ ಕಾರ್ಮಿಕರ ಹತ್ರ ಯಾರೂ ದುಡ್ಡು ಜಾಸ್ತಿ ಕೇಳೋಕ್ಕೋಗ್ಬೇಡ್ರಿ. ದುಡ್ಡು ಅಂದರೆ 50 100 ಕೊಡೋದು ಸಹಜ, ಆದರೆ 20,000, 30,000, 40,000 ಕೇಳೋದು ತಪ್ಪು. ಇದು ಕಾನೂನು ಬಾಹಿರ, ನೀವು ಮಾಡೋದು ತಪ್ಪು. ನೀವು ಪೌರ ಕಾರ್ಮಿಕರು, ಇನ್ನೊಬ್ಬ ಪೌರ ಕಾರ್ಮಿಕರ ಕಷ್ಟವನ್ನು ಅರ್ಥ ಮಾಡ್ಕೋಬೇಕಂತೇಳಿ ಈಗೇನು ಟೆಂಪ್ರವರಿ ಮೇಸ್ತ್ರಿಗಳು ಏನಿದ್ದೀರ ನೀವು, ನಿಮಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪೌರ ಕಾರ್ಮಿಕರ ಹತ್ರ ಕಾಸು ಕೇಳೋದು ಬಿಡಬೇಕು. ಇವತ್ತೇ ಈ ಕ್ಷಣದಲ್ಲೇ ಬಿಡಬೇಕು. ನೀವು ಪೌರ ಕಾರ್ಮಿಕರೇ, ನೀವೇ ಸೂಪರ್ವೈಸರ್ ಅಲ್ಲ. ಈಗ ನೀವು ಪೌರ ಕಾರ್ಮಿಕರು, ನೀವು ಇವತ್ತಲ್ಲ ನಾಳೆ ಪೊರಕೆ ಹಿಡ್ಕೊಂಡು, ಮಮ್ಟಿ ಹಿಡ್ಕೊಂಡು ಇನ್ನೊಂದು ಕೆಲಸ ಮಾಡಬೇಕಾಗುತ್ತೆ. ಪೌರ ಕಾರ್ಮಿಕರ ಮೇಲೆ ಜಾಸ್ತಿ ಹಿಂಸೆ ಕೊಡೋದ್ರಿಂದ ನಿಮಗೂ ನಾಳೆ ದಿವಸ ಅದು ಶಾಪ ತಟ್ಟುತ್ತೆ. ಕಾಯಿಲೆಗಳು ಬರ್ಬೋದು, ಏನು ಲಕ್ವ ಹೊಡಿಬೋದು, ಬೇರೆ ಬೇರೆ ಕಾಯಿಲೆಗಳು ಬರ್ಬೋದು. ಪೌರ ಕಾರ್ಮಿಕರ ಶಾಪದಿಂದ ಯಾರೂ ಮುಕ್ತಿರಾಗಲ್ಲ, ಎಲ್ಲರೂ ಕೂಡ ಶಾಪ ತಟ್ಟುತ್ತೆ, ನಾನಾ ರೀತಿ ಕಷ್ಟಗಳನ್ನು ಅನುಭವಿಸ್ತಾರೆ ಅಂತ ಹೇಳ್ತಾ ಪೌರ ಕಾರ್ಮಿಕರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಮೇಸ್ತ್ರಿಗಳು ಈಗ ಟೆಂಪ್ರವರಿ ಆಗಿರುವಂಥ ಮೇಸ್ತ್ರಿಗಳು ಯಾರು ಪೌರ ಕಾರ್ಮಿಕರ ಹತ್ರ ಹಣವನ್ನು ಕೇಳಬಾರ್ದು. ಜೈ ಭೀಮ್, ಜೈ ಕಾಂಶಿರಾಮ್.